ದೇವರು ದೇವರು ನಮಸ್ಕಾರ ನಮಸ್ಕಾರ ನಮಸ್ಕಾರ. ಯೂಟ್ಯೂಬ್ ಅವರು ಅಮೆರಿಕದಿಂದ ಬಂಗಾರದ ಪ್ಲೇ ಬಟನ್ನ ಕಳ್ಸವ್ರೆ. ಕನ್ನಡದಲ್ಲಿ ಕಂಟೆಂಟ್ ಕ್ರಿಯೇಟರ್ಸ್ ಈ ತರ ಪ್ಲೇ ಬಟನ್ ಒಂದು ಆರ್ ಏಳು ಜನದ ಹತ್ರ ಈ ತರ ಬಹುಮಾನ ಇದೆ.
ಹ್ಞೂ
ಅದ್ ಬಿಟ್ರೆ ಟಿವಿ ನೈನು, ಪಬ್ಲಿಕ್ ಟಿವಿ, ಈ ತರ ದೊಡ್ಡ ದೊಡ್ಡ ನ್ಯೂಸ್ ಚಾನಲ್ಗಳು ಮತ್ತೆ ದೊಡ್ಡ ದೊಡ್ಡ ಆರ್ಗನೈಸೇಷನ್ಗಳು ಇರುತ್ತಲ್ಲ, ಅವ್ರದ್ದೆಲ್ಲ ಟೀಮ್ ವರ್ಕು, ಸಾಕಷ್ಟು ಜನ ಸೇರ್ಕೊಂಡು ಅವರು ಕೆಲಸ ಮಾಡ್ತಾರೆ.
ಹ್ಞೂ
ಆದ್ರೆ ಇಂಡಿವಿಜುವಲ್ ಒಬ್ರೊಬ್ರು ಒಬ್ಬೊಬ್ರು ಕಂಟೆಂಟ್ ಕ್ರಿಯೇಟ್ ಮಾಡ್ತಾರಲ್ಲ, ಆ ತರ ಕನ್ನಡದಲ್ಲಿ ಒಂದು ಆರು ಏಳು ಜನದ ಹತ್ರ ಮಾತ್ರ ಈ ತರ ಇರೋದು. ಇವಾಗ ನನ್ನ ಹತ್ರನೂ ಇದೆ ಗೋಲ್ಡನ್ ಪ್ಲೇ ಬಟನ್.
ಓಕೆ, ನೋಡಿದ್ರಲ್ಲ, ನಮ್ಮ DrBro ಹತ್ರ ಮಾತ್ರ ಈಗ ಒಂದು ಗೋಲ್ಡನ್ ಪ್ಲೇ ಬಟನ್ ಇರೋದು.
ಆದ್ರೆ ಒಂದು
ಸೊ ಇದು ಒಂದು ಯೂಟ್ಯೂಬರ್ಸು ಹತ್ತು ಲಕ್ಷ ಫಾಲೋವರ್ಸ್ ಆದಮೇಲೆ ಕೊಡೋ ಅಂಥ ಒಂದು ಗೋಲ್ಡನ್ ಪ್ಲೇ ಬಟನು ಈಗ ನಮ್ಮ DrBro ಅವ್ರಿಗೆ ಬಂದಿದೆ. ಸೊ ಅವ್ರಿಗೆ ಮಾತ್ರ ಬರೋದಕ್ಕೆ ಸಾಧ್ಯ, ನಮ್ಮದೆಲ್ಲ ಎಷ್ಟು ಕನಸು ಅಷ್ಟೆ. ನಿಜವಾಗ್ಲೂ ಅಷ್ಟು ಲಕ್ಷಗಟ್ಟಲೆ ಯೂಟ್ಯೂಬರ್ ಯೂಟ್ಯೂಬಲ್ಲಿ ನಾವು ಸಾಧನೆ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ. ಸೊ ಈಗ ನಮ್ಮ DrBro ಅವ್ರಿಗೆ ಒಂದು ಗೋಲ್ಡನ್ ಪ್ಲೇ ಬಟನ್ ಬಂದಿದೆ. ನಾವೆಲ್ಲ ಒಂದು ಲಕ್ಷ ಆದರೆ ಸಾಕು ಅಂತ ಕಾಯ್ಕೊಂತೀವಿ, ಲಕ್ಷಕ್ಕೆ ಹೋಗೋಕ್ಕೆ ಅಂತ ಆಗ್ತಿಲ್ಲ. ಅದು ಒಂದು ಸಾವಿರ ಜನ ರೀಚ್ ಆಗೋಷ್ಟೊತ್ತಿಗೆ ಸುಮಾರು ಒಂದು ನಾಲ್ಕರಿಂದ ಐದು ವರ್ಷನೇ ಕಳೆದೋಗ್ಬಿಟ್ಟಿದೆ. ಡೈರೆಕ್ಟಾಗಿ ನಾವು DrBro ಅವರ ಒಂದು ವಿಡಿಯೋಗೆ ಹೋಗ್ಬಿಡೋಣ ಬನ್ನಿ. ಈಗ ಅವ್ರಿಗೊಂದು ಪ್ಲೇ ಟಾಕ್ ಒಂದು ಪ್ಲೇ ಬಟನ್ ಬಂದಿದೆಯಲ್ಲ, ಗೋಲ್ಡನ್ ಪ್ಲೇ ಬಟನು, ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದಾರೆ, ನೋಡ್ಕೊಂಬರೋಣ ಬನ್ನಿ. ಈಗ
ಮಿಲಿಯನ್ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಿದ್ರೆ ಅವ್ರಿಗೆ ಈ ತರ ಬಹುಮಾನ ಅಮೇರಿಕದಿಂದ ಕಳಿಸ್ತಾರೆ. ಅಮೇರಿಕದಿಂದ ಯಾಕೆ ಬಂತು ಅಂದ್ರೆ ಯೂಟ್ಯೂಬು, ಫೇಸ್ಬುಕ್, ಗೂಗಲ್ ಇವೆಲ್ಲ ಅಮೇರಿಕದ ಕಂಪ್ನಿ. ಅಂದ್ರೆ ಏನಂದ್ರೆ
ಇದೆಲ್ಲ ಯೂಟ್ಯೂಬು, ಫೇಸ್ಬುಕ್ ಅನ್ನೋದೆಲ್ಲ ಫುಲ್ಲು ಪ್ರತಿಯೊಂದು ಅಮೇರಿಕದ ಕಂಪ್ನಿನಂತೆ. ಸೊ ನೋಡಿದ್ರಲ್ಲ, ಹೆಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಬನ್ನಿ.
ಏನೇ ಬಹುಮಾನ ಬರಬೇಕು, ಏನೇ ಬರಬೇಕು ಅಂದ್ರೆ ಎಲ್ಲ ಅಮೇರಿಕದಂತ ಏನೇ ಬರುತ್ತೆ. ಸೊ ಸಪ್ತ ಸಾಗರದ ಆಚೆಯಿಂದ ಬಂದಿರುವಂತ ಬಂಗಾರದ ಗಿಫ್ಟ್ ನ ಓಪನ್ ಮಾಡೋಣ.
ಸಪ್ತ ಸಾಗ ಸಪ್ತ ಸಾಗರದ ಆಚೆಯಿಂದ ಬಂದಿರೋಂತಹ ಬಂಗಾರದ ಒಂದು ಗೋಲ್ಡನ್ ಪ್ಲೇ ಬಟನನ್ನು ಈಗ ಅನ್ಬಾಕ್ಸ್ ಮಾಡ್ತಾರೆ, ಅಂದರೆ ಓಪನ್ನ ಮಾಡಿ ನಮಗೆಲ್ಲ ತೋರಿಸ್ತಾ ಇದ್ದಾರೆ. ಸೊ ನಾನು ಆಲ್ರೆಡಿ ನೋಡ್ಕೊಂಡು ಬಂದಿದ್ದೆ. ಈಗ ಒಂದು ಚಿಕ್ಕದಾಗಿ ಒಂದು DrBro ಅವರ ಒಂದು ವಿಡಿಯೋನ ನೋಡ್ಕೊಂಬರೋಣ, ನಮ್ಗೆ ಅನ್ಸಿದ್ದ ರಿಯಾಕ್ಷನ್ ಕೊಡೋಣ ಅಂತ ಬಂದಿದ್ದೀನಿ. ಸೊ ಬನ್ನಿ ಈಗ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ನಮ್ಮ ಯೂಟ್ಯೂಬ್ ಕಂಟೆಂಟಲ್ಲಿ ಜಸ್ಟ್ ನಮ್ಮ ಇವರು ಡಾಕ್ಟರ್ ಬ್ರೋ ಬರೋಕ್ಕೆ ಮಾತ್ರ ಸಾಧ್ಯ.
ಬರೀ ನಾಮಕಾವಸ್ಥೆಗೆ
ಸೊ ಈಗ ನೋಡ್ಕೊಂಬರೋಣ ಬನ್ನಿ, ಕಂಟಿನ್ಯೂ ಮಾಡ್ಕೊಂಡು.
ಮಾತ್ರ ಯೂಟ್ಯೂಬ್ ಅವರು ಗೋಲ್ಡನ್ ಪ್ಲೇ ಬಟನ್ ಕಳ್ಸಿದಾರ ಅಥವಾ ನಿಜವಾಗ್ಲೂ ಬಂಗಾರದ ಬಟನ್ ಕಳ್ಸ್ಬಿಟ್ಟವ್ರ ನೋಡೋಣ. ಓಪನ್
ನಿಜವಾಗ್ಲೂ ಬಂಗಾರದ ಒಂದು ಗೋಲ್ಡನ್ ಪ್ಲೇನ ಕಳಿಸಿದಾರ ಇಲ್ಲ ಜಸ್ಟ್ ಸುಮ್ಮನೆ ಒಂದು ನಾರ್ಮಲಾಗಿ ಕಳಿಸಿದಾರ ನೋಡ್ಕೊಂಬರೋಣ ಬನ್ನಿ ಅಂತ ಈಗ ಸ್ಟಾರ್ಟ್ ಮಾಡ್ದವ್ರೆ, ಬಿಡೋಣ ಬನ್ನಿ.
the play button box. ಜಿಂಗ್ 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 ಜಿಂಗ್. ಹಿಂದಿಲ್ ಸಿಕ್ಕಾಪಟ್ಟೆ ಜನದ ಹತ್ರ ಈ ತರ ಇದೆ, ಕನ್ನಡದಲ್ಲಿ ಕೆಲವು ಜನದ ಹತ್ರ ಇದೆ.
ಹ್ಞೂ
ಫೇಸ್ಬುಕ್ ಅಲ್ಲೂ ಒನ್ ಮಿಲಿಯನ್ ಆಗಿದೆ. ಫೇಸ್ಬುಕ್ ಅವ್ರು ಏನು ಕಳ್ಸೋದೇ ಇಲ್ಲ, ಆದ್ರೂ ಯೂಟ್ಯೂಬರ್ ಕಳ್ಸೋರೆ ಅಂತ ಓಪನ್ ಮಾಡ್ತಾ ಇದ್ದೀನಿ ಅಷ್ಟೇ.
ಕಳಿಸ್ತಾರೆ ಬಿಡಿ.
ಡಾಕ್ಟರ್ ಬ್ರೋಗೆ ಫೇಸ್ಬುಕ್ಕಿಂದ ಸಮೇತ ಒಂದು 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 ಮಿಲಿಯನ್ ಫಾಲೋವರ್ಸ್ ಆಗಿದ್ದಾರಂತೆ. ಅವ್ರ ಕಡೆಯಿಂದ ಏನು ಕಳಿಸಿಲ್ಲ ಅಂತಾರೆ. ಸೊ ಈಗ ಡಾಕ್ಟರ್ ಬ್ರೋ ಕಳಿಸ್ತಾರೆ ಬಿಡ್ರಿ, ನಿಮಗೂ ಕಳಿಸ್ತಾರೆ ಖಂಡಿತ.
ಈ ಥರ ಬಹುಮಾನ ಪ್ರಶಸ್ತಿಗೆಲ್ಲ ನನಗೇನು ಅಷ್ಟು ಆಸಕ್ತಿ ಇಲ್ಲ, ಆಸಕ್ತಿ ಕಮ್ಮಿ. ಟನ್ ಟಡಡಾನ್ ಡನ್ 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 ಡಡಡಾನ್.
ಸ್ಪಂಜ್ ಅಡ್ಡ ಇದೆ ಬ್ರೋ, ಹೊರಗಡೆ ತೆಗೀರಿ.
ಸ್ಪಾಂಜ್ ಅಡ್ಡ ಇದೆ. ಶೇಟ್ ಮ್ಯಾನ್. ನೋಡ್ರಿ, golden play button YouTube C E ಅವರು ಲೆಟರ್ ಕಳ್ಸವ್ರೆ. ಇದು ಸೈನ್ ಹಾಕ್ಬಿಟ್ಟು ಕಳ್ಸಿರೋ ಅಂಥದ್ದು ನೋಡಿ, ನೀವೇ ಫಸ್ಟ್ ನೋಡಿ golden play button. You did it, one mission, one channel and one more thing, one million subscriber, congratulation you may. ಇನ್ನ ಏನೇನೋ ಏನೇನೋ ಬರ್ದ್ಬಿಟ್ಟು YouTube C E O Susan Wojcicki sign hockey.
YouTube ಇವಾಗರು ಸುಜಾನ್ kick ಅಂತೆ. ಸೊ ಒಂದು ಇನ್ನೊಂದ್ಸರಿ ನೋಡ್ಕೊಂಬರೋಣ.
You did it, one mission, one channel and one more thing, one million subscriber, congratulation you may. ಇನ್ನ ಏನೇನೋ ಏನೇನೋ ಬರ್ದ್ಬಿಟ್ಟು YouTube C E O Susan Wojcicki sign ಹಾಕವ್ರೆ. ರಿಯಲ್ ಸೈನ್
ಸುಸ್ ಸುಸಾನ್ ಓಜಿ ಕಿಕ್ ಅಂತೆ ಯಾರು, C O, YouTube C O.
ಅಲ್ಲ ಇದು. ಯಾರೇ ಯೂಟ್ಯೂಬರ್ ಒನ್ ಮಿಲಿಯನ್ ಪಾಸ್ ಮಾಡಿದ್ರು ಈ ತರ ಜೆರಾಕ್ಸ್ ಹೊಡೆದು ಹೊಡೆದು ಎಲ್ಲರಿಗೂ ಕಳಿಸ್ತಾರೆ. ನಾವು
ಬಸ್ಸು ನಮಗೂ ಆ ಥರ ಒಂದು ಕನಸು, ನಾವು ಒಬ್ಬ ಯೂಟ್ಯೂಬರ್ ಆಗಿ ನಿಜವಾಗ್ಲೂ ಆ ಥರದೊಂದು ಕನಸು. ನಮಗೆ ಗೋಲ್ಡನ್ ಪ್ಲೇ ಬಟನ್ ಬೇಡ ಗುರು, ಜಸ್ಟ್ ಒಂದು ಪ್ಲೇ ಬಟನ್ ಬಂದರೆ ಸಾಕು. ಒಂದು ಲಕ್ಷ ಆದಮೇಲೆ ಒಂದು ಪ್ಲೇ ಬಟನ್ ಬರುತ್ತಲ್ಲ, ಸಿಲ್ವರ್ ಪ್ಲೇ ಬಟನ್ನು, ಅದಾದರೂ ಓಕೆ ನಮಗೆ. ನೀವು ಗೋಲ್ಡನ್ ಪ್ಲೇ ಬಟನ್ ತೊಗೊಂಡಿದ್ದೀರ ಬಸ್ಸು,
ಆಗಿ ಗೊತ್ತೇ ಇದೆಯಲ್ಲ ನಿಮಗೆ, ಸಿಕ್ಕಾಪಟ್ಟೆ ದೊಡ್ಡದಿದು. ಇಲ್ಲ, ಇದು ಖಾಲಿ ಬಾಕ್ಸು. ಅದು ಬಿಟ್ರೆ ಮೇಯ್ನು ಬಂಗಾರದ ಗೋಲ್ಡನ್ ಪ್ಲೇ ಬಟನ್ನು ನೋಡಿ.
ಆ ಥರದೊಂದು ಡಾಕ್ಟರ್ ಬ್ರೋ ಅಂತ ಬರ್ದಿದ್ದಿಲ್ಲ, ಅದ್ರ ಮೇಲೆ ನಾವೊಂದು ನಮ್ಮ YouTube channel name creative Magaa Chandruppi ಅಂತ ಒಂದು ಹಾಕೋದು ನಮಗೊಂದು ಕನಸು. ಏನಂತೀರಾ?
ನೋಡಿ ಇಲ್ಲಿ ಕೊಟ್ಟವ್ರು ನೋಡಿ, ಒಂದು ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಯೂಟ್ಯೂಬಲ್ಲಿ ಯಾರಾದರೂ ಪಾಸ್ ಮಾಡಿದ್ರೆ ಅವ್ರಿಗೆ ಈ ಥರ ಸಿಲ್ವರ್ ಪ್ಲೇ ಬಟನ್ ಕೊಡ್ತಾರೆ. ಒಂದು ಮಿಲಿಯನ್ ಪಾಸ್ ಮಾಡಿದ್ರೆ, ಹತ್ತು ಲಕ್ಷ ಜನ ಪಾಸ್ ಮಾಡಿದ್ರೆ ಅವ್ರಿಗೆ
ಒಂದು ಕೋಟಿ ಸಬ್ಸ್ಕ್ರೈಬ್ ಮಾಡಿದರೆ ಮುಂದೆ ಏನಾಗುತ್ತೆ ಅಂತ ನೋಡ್ತಾರೆ ಹೇಳ್ತೀರಾ?
ಸಬ್ಸ್ಕ್ರೈಬರ್ ಪಾಸ್ ಮಾಡಿದ್ರೆ ಅವ್ರಿಗೆ ಈ ಥರ ಡೈಮಂಡ್ ಪ್ಲೇ ಬಟನ್ ಕೊಡ್ತಾರೆ.
ಡೈಮಂಡ್ ಪ್ಲೇ ಬಟನ್ ಅಷ್ಟೆಲ್ಲ ಕನಸೇ ಇಲ್ಲ ಬಿಡ್ರಿ ನಮಗೆ. ಜಸ್ಟ್ ಬರೇ ಗೋಲ್ಡನ್ ಪ್ಲೇ ಬಟನ್ ತಗೊಳಕ್ಕೆ ಓ ದೇವ್ರೆ. ಓಕೆ,
ಸದ್ಯಕ್ಕೆ ಅಷ್ಟೆಲ್ಲ ಆಸೆ ಇಲ್ಲ, ಅದೆಲ್ಲ ದೂರದ ಮಾತು ನಮಗೆ. ಇದು ನಿಜವಾದ ಬಂಗಾರದ.
ಇಲ್ಲ ಇಲ್ಲ ಹೇಳಿ ಬ್ರೋ, ಡಾಕ್ಟರ್ ಬ್ರೋ, ಖಂಡಿತವಾಗ್ಲೂ ನಿಮಗೆ ಒಂದು ಕೋಟಿ ಫಾಲೋವರ್ಸ್ ಖಂಡಿತವಾಗ್ಲೂ ಆಗೇ ಆಗ್ತಾರೆ. ನಿಮ್ಮ ಒಂದು ಈ ಕಂಟೆಂಟ್ನ ನೋಡ್ತಾ ಇದೀವಲ್ಲ, ಅಂದರೆ ಅವ್ರು ನೀವು ಮಾತಾಡೋ ರೀತಿ ಶೈಲಿ ಅದ್ಭುತ. ನಿಜವಾಗ್ಲೂ ನಂಬರ್ ಒನ್ ಯೂಟ್ಯೂಬರ್ ನೀವು. Who is best Kannada YouTuber ಯಾರು ಅಂತಂದರೆ ನೀವೇ, ನೀವೇ ಬ್ರೋ, ನೀವೇ.
ಅಲ್ವೋ ಹೌದು ಅಂತ ಟೆಸ್ಟ್ ಮಾಡೋಕ್ಕೆ ನಮ್ಮ ಹತ್ರ ಸ್ಯಾಂಡ್ ಪೇಪರ್ ಇದೆ, ಮತ್ತೆ ಆಸಿಡ್ ಇದೆ. ಯೂಶಲ್ ಆಗಿ ಬಂಗಾರದ ಅಂಗಡಿಯವರು ಒರಿಜಿನಲ್ ಗೋಲ್ಡ್ ನಕಲಿ ಗೋಲ್ಡ್ ಅಂತ ಟೆಸ್ಟ್ ಮಾಡೋಕ್ಕೆ ನೈಟ್ರಿಕ್ ಆಸಿಡ್ ಯೂಸ್ ಮಾಡ್ತಾರೆ. ಆದರೆ ಸದ್ಯಕ್ಕೆ ನಮ್ಮ ಹತ್ರ ಬಾತ್ರೂಮ್ ಕ್ಲೀನ್ ಮಾಡೋಂಥ ಆಸಿಡ್ ಇದೆ. ನೈಟ್ರಿಕ್ ಆಸಿಡ್ ನಮ್ಮೂರಲ್ಲಿ ಸಿಗಲ್ಲ, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ ಅನ್ಸುತ್ತೆ. ಗೋಲ್ಡನ್ ಪ್ಲೇ ಬಟನ್ ಟೆಸ್ಟ್ ಮಾಡೋಣ ಬನ್ನಿ. ಉಜ್ಜೋದು ಹಿಡ್ಕೊಂಡು ಗೊತ್ತಾಗತ್ತೆ, ಈಗ ಗೊತ್ತಾಗುತ್ತೆ ಇದ್ರ ಬಂಡವಾಳ. ಏನೋ ಬೆಳ್ ಬೆಳ್ಳಗೆ ಕಾಣಿಸ್ತಾ ಇದೆ, ಬೆಳ್ಳಿದ್ರ ಮೇಲೆ ಚಿನ್ನದ ಪೇಂಟ್ ಹೊಡೆದವ್ರ, ಈಗ ಗೊತ್ತಾಗುತ್ತೆ. ಓ ಗುರುವೇ, ಕಬ್ಬಣದ ವಸ್ತು, ಕಬ್ಬಣದ ವಸ್ತು ಮೇಲೆ ಚಿನ್ನ ಅಂತಕ್ಕಂತ ಹೇಳುವಂತ ಚಿನ್ನದ ಪೇಂಟ್ ಹೊಡೆದವ್ರೆ. ಆದ್ರೆ ಅಸ್ಲಿ ಚಿನ್ನದ ಪೇಂಟ್ ಅಲ್ಲ ಅದು. ಏನೋ
ಈಗ ಅವ್ರು ಹೇಳೋ ಪ್ರಕಾರ ಕಬ್ಬಿಣದ ಒಂದು ಫ್ರೇಮ್ನ ಮಾಡಿಬಿಟ್ಟು ಗೋಲ್ಡನ್ ಕಲರ್ ಪೇಂಟ್ನ ಮಾಡಿದಾರಂತೆ, ಅಸ್ಲಿ ಚಿನ್ನ ಅಲ್ವಂತೆ. ಗೋಲ್ಡನ್ ಪ್ಲೇ ಬಟನ್ನ ಸತ್ಯ ಸತ್ಯತೆ
ಅಸ್ಲಿನೋ ನಕಲಿನೋ ಪ್ರಶಸ್ತಿ ಈಸ್ ಪ್ರಶಸ್ತಿ.
ಖಂಡಿತ.
ಯೂಟ್ಯೂಬರು ಹತ್ತು ಲಕ್ಷಕ್ಕೂ ಪ್ರಶಸ್ತಿ ಕಳ್ಸಿದ್ರು. ಒಂದ್ ಲಕ್ಷ ಯಾವಾಗ ಸಬ್ಸ್ಕ್ರೈಬರ್ಸ್ ಆಗಿತ್ತಲ್ಲ ಯೂಟ್ಯೂಬಲ್ಲಿ, ಅವಾಗ್ಲೂ ಪ್ರಶಸ್ತಿ ಕಳ್ಸವ್ರೆ. ಅದನ್ನು
ಸಬ್ಸ್ಕ್ರೈಬ್ ಅವರು ಸಬ್ಸ್ಕ್ರೈಬ್ ಹತ್ತು ಲಕ್ಷ ಸಬ್ಸ್ಕ್ರೈಬ್ ಆದ್ಮೇಲೆ ಕಟ್ಟಿ ಕಳಿಸಿರೋಂಥ ಗೋಲ್ಡನ್ ಪ್ಲೇ ಬಟನು ಬಹುಮಾನ ಅಂದರೆ ಬಹುಮಾನನೇ. ಏನಂತೀರ? ಒಂದು ಸಾಧನೆ ಮಾಡಿರೋದಕ್ಕೋಸ್ಕರನೇ ಕಳಿಸಿರೋದು ಬ್ರೋ ನಿಮ್ಗದು.
ನೋಡೋಣ. ಟನ್ ಟಡಡನ್. ಇದೇ ಒಂದು ಲಕ್ಷ ಯಾರೇ ಯೂಟ್ಯೂಬಲ್ಲಿ ಪಾಸ್ ಮಾಡಿದ್ರು ಈ ಥರ ಪ್ರಶಸ್ತಿ ಕೊಡ್ತಾರೆ.
ಹ್ಞೂ ಹ್ಞೂ
ಆ, ಇದು ಒಂದು ವರ್ಷದಿಂದ ಕಳಿಸಿದ್ರು, ಒಂದು ವರ್ಷನ ಒಂದೂವರೆ ವರ್ಷನೋ ಎರಡು ವರ್ಷನೋ ಮರ್ತೋಗಿದೆ. ಯೂಟ್ಯೂಬ್ ಕೊಟ್ಟಿರೋ ಈ ಪ್ರಶಸ್ತಿಗಿಂತ ನೀವು ಕೊಟ್ಟಿರುವಂಥ ಪ್ರಶಸ್ತಿನೇ ದೊಡ್ಡದು. ಇದೆಲ್ಲ ವಸ್ತುಗಳಷ್ಟೇ ಇವತ್ತಿರುತ್ತೆ ನಾಳೆ ಹೋಗುತ್ತೆ.
ಹೌದು,
ಆದರೆ ಸರ್ವಕಾಲಿಕವಾಗಿ ಶ್ರೇಷ್ಠವಾಗಿರುವಂಥದ್ದು, ಕೊನೆವರೆಗೂ ಇರುವಂಥ ಚಿನ್ನಕ್ಕಿಂತ ಅತಿಮೂಲ್ಯವಾಗಿರುವಂಥ ಪ್ರಶಸ್ತಿ ನೀವು ಕೊಟ್ಟಿದ್ದೀರಾ ನನಗೆ, ಅದೇ ದೊಡ್ಡದು. ಆ, ಅದೇ ಕೊನೆವರೆಗೂ ಇರೋದು ನನಗೆ. ಈ ಪ್ರಶಸ್ತಿಗಳೆಲ್ಲ ಮೆಟೀರಿಯಲ್, ಇವೆಲ್ಲ ವಸ್ತುಗಳಷ್ಟೇ. So thank you so much ದೇವರು, ಎಲ್ಲ ಪ್ರೀತಿ ಎಲ್ಲ ಸಹಕಾರಕ್ಕೂ ನಾನು ಚಿರಋಣಿ.
ಹೌದಲ್ಲ ಬ್ರೋ, ಅವ್ರು ಹೇಳಿರೋ ಮಾತಲ್ಲೂ ಒಂದಕ್ಕೊಂದು ನೂರಕ್ಕೆ ನೂರಷ್ಟು ಸತ್ಯ ಇದೆ. ಜನಗಳು ಕೊಟ್ಟಿರೋಂಥ ಒಂದು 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 ಪ್ರೀತಿಗೆ ಅವ್ರಿಗೆ ಹತ್ತು ಲಕ್ಷಕ್ಕೆ ಗೋಲ್ಡನ್ ಪ್ಲೇ ಬಟನ್ ಬಂದಿದೆ. ಸೊ ಅದ್ಭುತ ಗುರು, ಇನ್ನು ದೊಡ್ಡದಾಗಿ ಅತಿ ಟಾಪ್ ಟೆನ್ನಲ್ಲಿ ನೀವು ಡಾಕ್ಟರ್ ಬ್ರೋ ಇರಲಿ ಅಂತ ನಮ್ಮ ಕಡೆಯಿಂದ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಅವರಿಗೆ ಒಂದು ಕಂಗ್ರ್ಯಾಚುಲೇಷನ್ ಹೇಳ್ತಿದ್ದೀವಿ. ಸೊ ನೋಡ್ಕೊಂಬಂದ್ರಲ್ಲ ವೀಡಿಯೋ, ನಿಮಗೆ ಸ್ವಲ್ಪ ಏನಾದರೂ ವೀಡಿಯೋ ಇಷ್ಟ ಆಗಿದ್ರೆ ಪಟ ಪಟ ಒಂದು ಲೈಕ್ನ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ನ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ಇಂಟ್ರೆಸ್ಟಿಂಗ್ ವಿಡಿಯೋ ತೊಗೊಂಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
Enjoy, ಇದು ನಿಮ್ ರಿಯಲ್ ಗೆಟಪ್ ಸ್ಟೈಲ್.